ನಮಸ್ಕಾರ ವೀಕ್ಷಕರೇ, ನಿಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಇವತ್ತಿನ ದಿವಸ ನಾವು ಹೊಸಪೇಟೆ ನಗರ ಚಿತ್ತವಾಡಿಗೆ ಭಾಗದಲ್ಲಿ ಬರ್ತಕ್ಕಂಥ ವರಕೇರಿ ಪ್ರದೇಶದಲ್ಲಿದ್ದೀವಿ. ಇಲ್ಲಿ ಇರುವಂತಹ ಎನ್ನಪ್ಪ ತಾತನ ಮಠ ಹಾಗೂ ದೇವಸ್ಥಾನ, ಈ ಒಂದು ದೇವಸ್ಥಾನದ ಅನೇಕ ಕಮಿಟಿ ಮೆಂಬರ್ಸ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ. ಅವ್ರ ಜೊತೆಗೆ ಆನಂದ್ ಸಿಂಗ್ ಆರ್ಮಿ ತಂಡ ಮಾತಾಡ್ತಾ ಇದೆ. ನಿಮ್ಗೆಲ್ಲರಿಗೂ ಗುರ್ತಿರೋ ಹಾಗೆ ನಮ್ಮ ಜನಪ್ರಿಯ ನಾಯಕರು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಆನಂದ್ ಸಿಂಗ್ ಆರ್ಮಿ ತಂಡ ಹಮ್ಮಿಕೊಂಡಿರುವಂಥ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಎನ್ನುವಂಥ ಶೀರ್ಷಿಕೆಯಡಿ ನಾವು ಹೊಸಪೇಟೆಯ ಅನೇಕ ಗುಡಿ ಗುಂಡಾರಗಳನ್ನು ಸುತ್ತಾಡ್ಕೊಂತ ನಮ್ಮ ಪಯಣ ಇವತ್ತಿನ ದಿವಸ ವರಕೇರಿ ಭಾಗದಲ್ಲಿದ್ದೇವೆ. ಅದು ಎನ್ನಪ್ಪ ತಾತನವರ ದೇವಸ್ಥಾನದಲ್ಲಿ ಮಠದಲ್ಲಿ ನಾವಿದ್ದೇವೆ. ಈ ಭಾಗದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನದ ಟ್ರಸ್ಟಿಗಳು ಏನು ಹೇಳ್ತಾರೆ, ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಏನು ಹೇಳ್ತಾರೆ, ಈ ಭಾಗದ ನಗರಸಭೆ ಸದಸ್ಯರು ಆನಂದ್ ಸಿಂಗ್ ರವರು ಈ ಒಂದು ಮಠಕ್ಕೆ, ದೇವಸ್ಥಾನಕ್ಕೆ, ಜೀರ್ಣೋದ್ಧಾರಕ್ಕೆ ಅವರು ನೀಡಿರ್ತಕ್ಕಂಥ ಕೊಡುಗೆ ಮತ್ತು ಸೇವೆಗಳ ಬಗ್ಗೆ ಅವರಿಂದಲೇ ನಾವು ಕೇಳಿ ತಿಳಿಯೋಣ. ಬನ್ನಿ, ಅವರೆಲ್ಲ ಏನು ಹೇಳ್ತಾರೆ. ನಮಸ್ಕಾರ ಅಣ್ಣ. ನಾವು ಆನಂದ್ ಸಿಂಗ್ ಆರ್ಮಿ ತಂಡ ಅಂತಂದು ಹೇಳಿ ಆನಂದ್ ಸಿಂಗ್ ಅವರ ಅಭಿಮಾನಿಗಳು ಒಂದು ಟೀಮ್ ಮಾಡ್ಕೊಂಡಿದ್ವಿ. ಅಕ್ಟೋಬರ್ ಮೂರಕ್ಕೆ ಆನಂದ್ ಸಿಂಗ್ ರವ್ರ ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ಆನಂದ್ ಸಿಂಗ್ ರವರು ನೂರಾರು ಗುಡಿ ಗುಂಡಾರಗಳನ್ನು, ಚರ್ಚ್ ಮಸೀದಿಗಳನ್ನು ಜೀರ್ಣೋದ್ಧಾರ ಮಾಡಿರೋದನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಆ ಒಂದು ವಿಚಾರವಾಗಿ ನಮ್ಮ ಟೀಮ್ ವಿಜಯನಗರದ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮೊನ್ನೆಯಿಂದ ಆರಂಭ ಆಗಿರ್ತಕ್ಕಂಥ ಈ ಒಂದು ಪಯಣ ಏನಿದೆ ಇವತ್ತು ನಿಮ್ಮ ಏರಿಯಾಕ್ಕೆ ಬಂದಿದ್ದೀವಿ, ವರಕೇರಿ ಪ್ರದೇಶಕ್ಕೆ ಬಂದಿದ್ದೀವಿ. ಆನಂದ್ ಸಿಂಗ್ರವರು ಈ ಒಂದು ಎನ್ನಪ್ಪ ತಾತನ ಒಂದು ದೇವಸ್ಥಾನಕ್ಕೆ, ಆ ಒಂದು ಮಠಕ್ಕೆ, ಜೀರ್ಣೋದ್ಧಾರಕ್ಕೆ ಏನೆಲ್ಲ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತಂದೇಳಿ ನಿಮ್ಮ ಜೊತೆಗೆ ನಾವು ಅನಿಸಿಕೆ ಅಭಿಪ್ರಾಯಗಳನ್ನು ಕೇಳಲಿಕ್ಕೆ ಬಂದಿರತಕ್ಕಂಥದ್ದು. ವೀಕ್ಷಕರೇ, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಎನ್ನಪ್ಪ ತಾತ ದೇವಸ್ಥಾನ ಹಾಗೂ ಮಠದ ಅಧ್ಯಕ್ಷರು ಆಗಿರ್ತಕ್ಕಂಥ ಮತ್ತು ಮಾಜಿ ನಗರಸಭಾ ಸದಸ್ಯರು ಆಗಿರ್ತಕ್ಕಂಥ ಎ ಬಸವರಾಜ ಅಣ್ಣನವರಿದ್ದಾರೆ. ಅವರನ್ನು ಮಾತಾಡೋಣ. ಅವರು ಈ ವಿಷಯದ ಬಗ್ಗೆ ಏನೆಲ್ಲ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾರೆ ಅಂತೇಳಿ. ಅಣ್ಣ, ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ಏನು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ?
ಸೊ ಈಗ ಈ ನಮ್ಮ ಎನ್ನಪ್ಪ ತಾತನ ಮಠಕ್ಕೆ ಈಗ ಆನಂದ್ ಸಿಂಗ್ ಅವರು ಸಹಿತ ನಮ್ಗೆ ಇಲ್ಲೊಂದು ಹೂವಿನ ತೇರು ಮಾಡಿಕೊಟ್ಟಿದ್ರು. ಒಂಬತ್ತು ಲಕ್ಷ ರೂಪಾಯಿದು ಹೂವಿನ ತೇರು ಈಗ ಒಂದು ಮೂರು ವರ್ಷ ಕೆಳಗೆ ನಮಗೆ ಮಾಡಿಕೊಟ್ರು. ಆಮೇಲೆ ಹಾಗೆಯೇ ಒಂದು ಸಮುದಾಯ ಒಂದು ಸಮುದಾಯವನ್ನು ಆಗಲೇ ಹಾಕಿದ್ದಾರೆ, ಮತ್ತು ಎರಡನೇ ಸಮುದಾಯನೂ ಹಾಕಿದ್ದಾರೆ. ಅದು ಈ ಕಾಮಗಾರಿ ಹಂತದಲ್ಲಿ ನಡೀತಾ ಇದೆ ಈಗ. ಆಮೇಲೆ ಇಲ್ಲಿ ಭಾಳಷ್ಟು ಇಲ್ಲಿ ಶಿವರಾತ್ರಿಗೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡಿದ್ದಾರೆ. ಆಮೇಲೆ ಅವರು ಮಗ ಸಿದ್ಧಾರ್ಥ ಸಿಂಗ್ ಕೂಡ ಇಲ್ಲಿ ನಮ್ಮ ಏರಿಯಾದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಅವ್ರಿಗೆ ಎಜುಕೇಷನ್ ಪರ್ಪಸ್ಸಿಗೆ ಫೀಸೆಲ್ಲ ಕಟ್ಟಿದ್ದಾರೆ. ಭಾಳಷ್ಟು ಸೇವೆ ಮಾಡ್ತಾನೆ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವ್ರಿಗೆ ನಮ್ಮ ಎನ್ನಪ್ಪ ತಾತ ಮತ್ತು ಬಸಪ್ಪ ತಾತರವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಎನ್ನಪ್ಪ ತಾತ ಮಠ ಹಾಗೂ ದೇವಸ್ಥಾನದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಈಶ್ವರಪ್ಪ ಡಿ ಅವರಿದ್ದಾರೆ. ಅವರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ ಅಣ್ಣ, ನಿಮಗೆ ಮೊದಲದಾಗಿ.
ನಮಸ್ಕಾರ.
ಸೊ ಆನಂದ್ ಸಿಂಗ್ ರವರ ಒಂದು ಸೇವೆ ಮತ್ತು ಕೊಡುಗೆಗಳನ್ನು ಈ ಒಂದು ಮಠಕ್ಕೆ ಅಥವಾ ಈ ಒಂದು ದೇವಸ್ಥಾನಕ್ಕೆ ಸ್ಮರಿಸೋದಾದರೆ ಯಾವ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತೀರಿ ತಾವು?
ಮೊದಲನೇದಾಗಿ ಮಾಜಿ ಸಚಿವರಾದ ಆನಂದ್ ಸಿಂಗ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ವರ್ಕೇರಿ ಪರವಾಗಿ. ಅವ್ರು ಮಾಡ್ತಕ್ಕಂಥ ಕೊಡುಗೆಗಳು ಸಾಕಷ್ಟು ಇದಾವೆ ಮಠಕ್ಕೆ, ಆಗಲೇ ನಮ್ಮನ್ನು ತಿಳಿಸಿದ್ದಾರೆ. ಇನ್ನೂ ಹೇಳ್ಬೇಕಂತಂದರೆ ಇಲ್ಲಿ ಹೂವಿನ ತೇರು ಏನಿದೆ ಅಲ್ಲ, ಹೂವಿನ ತೇರು ಮಾಡಿಕೊಡಪ್ಪ ಅಂದರೆ ಭಾಳ ಅರ್ಜೆಂಟಾಗಿ, ಟೈಮ್ ಇದ್ದಿಲ್ಲ ನಮಗೆ, ಭಾಳ ಅರ್ಜೆಂಟಾಗಿ ದುಡ್ಡು ಕೊಟ್ಟು ಕಟ್ಟಿಗೆ ತರಿಸಿ ಎಲ್ಲ ಅನುಕೂಲ ಮಾಡಿಕೊಟ್ಟಾರೆ ಇಲ್ಲೇ. ಆಮೇಲೆ ಇನ್ನೊಂದು ಇಷ್ಟ ಏನಂದರೆ, ಆ ಹೂವಿನ ತೇರು ಇಲ್ಲೇ ಇದೇ ಮಠದಾಗ ಇಲ್ಲೇ ತಯಾರು ಮಾಡಿದ್ವಿ. ಇಲ್ಲೇ ವರ್ಗೇರ್ ಸಮಾಜದವರೇ ಅವರೆಲ್ಲ ಇಲ್ಲೇ ಇದ್ದಾರೆ, ತೇರು ಮಾಡಿದವರು ಇಲ್ಲೇ ಇದ್ದಾರೆ.
ಓಕೆ ಓಕೆ.
ಯಾರು ನಮ್ಮ ಆಚಾರ್ಯ ಅಂತೇಳಿ ಇವರು, ಅವ್ರು ಬಸವರಾಜ್ ಅಂತೇಳಿ ಅವರು, ಆಮೇಲೆ ಹೊನ್ನೂರಪ್ಪ, ಆಮೇಲೆ ಇನ್ನು ಕೆಲವರೆಲ್ಲ ಅದಾರೆ ಇಲ್ಲಿ. ಹೆಲ್ಪ್ ಹಗಲು ರಾತ್ರಿ ನಿದ್ದೆ ಇಲ್ದೇ ಮೂರು ತಿಂಗಳೊಳಗನೆ ತೇರು ತಯಾರು ಮಾಡಿದ್ದಾರೆ ಇಲ್ಲೇ.
ಈಗ ಒಂದು ಪ್ರಶ್ನೆ ಅಣ್ಣ, ಈಗ ಹೂವಿನ ತೇರು ಅಂತ ಹೇಳ್ತಾ ಇದ್ರಿ, ಈ ತೇರು ನಿಮಗೆ ಅವಶ್ಯಕತೆ ಇತ್ತಾ ಅಥವಾ ಈ ಮುಂಚೆ ಹೆಂಗೆ ಆ ತೇರನ್ನ ನೀವು ಇದನ್ನು ಮಾಡ್ತಾ ಇದ್ರಿ?
ಹಾಂ, ಹೌದು. ಇದಕ್ಕಿಂತ ಮುಂಚೆ ಒಂದು ಹಳೇದಿತ್ತು, ಈಗಲೂ ಐತೆ, ಅದು ಕೂಡ ಇದೆ.
ಓಕೆ
ಹಳೇದಂದರೆ ಆವಾಗಿನ ಜನ ಅದು ಒಂಥರ ಉತ್ಸವ ಅಂತ ಎಳಿತಿದ್ರು. ಬೆಳಿಗ್ಗೆ ಮುಂಜಾನೆ ನಾಲ್ಕೈದು ಗಂಟೆಗೆ ಎಳಿತಿದ್ರು ಆವಾಗಿನ ಕಾಲದಾಗ.
ಓಕೆ
ನಾವು ಈಗಿನ ಜನ್ರೇಷನ್ ಅವ್ರು ಈಗ ಸಾಯಂಕಾಲ ಒಂದು ಇರಬೇಕಲ್ಲ ಅಂತೇಳಿ ಇದನ್ನೊಂದು ಕಲ್ಪನೆ ಮಾಡ್ಕೊಂಡ್ವಿ.
ಓಕೆ.
ಕಲ್ಪನೆ ಮಾಡ್ಕೊಂಡು ಈಗ ಈಗಿನ ಈಗಿನ ಪೀಳಿಗೆರೆ ಕಲ್ಪನೆ ಮಾಡ್ಕೊಂಡು ಅದನ್ನು ಕೊಡುಗೆ ಕೇಳಿದ್ವಿ, ಅವ್ರು ಕೊಟ್ಟರು, ತಯಾರು ಮಾಡಿದ್ವಿ ಅದನ್ನು.
ಈಗ ಒಂದು ಪ್ರಶ್ನೆ ಅಣ್ಣ, ಹೊಸಪೇಟೆಯಲ್ಲಿ ಅನೇಕ ಗಣಿ ಮಾಲೀಕರು ಇರ್ತಕ್ಕಂಥದ್ದು, ಅನೇಕ ಸಮಾಜ ಸೇವಕರು, ಹುಟ್ಟು ಶ್ರೀಮಂತರು ಇರ್ತಕ್ಕಂಥದ್ದು, ಎಲ್ಲ ಜನರುಗಳ ಮಧ್ಯದಲ್ಲಿ ಆನಂದ್ ಸಿಂಗ್ರವ್ರ ಬಳಿನೇ ಹೋಗಿ ನಮ್ಮ ಟೀಮ್ ಕೇಳಬೇಕು ಅಂಥೇಳಿ ವರ್ಕೇರಿಯ ನೀವು ದೈವಸ್ಥರು ಯಾವ ರೀತಿಯಲ್ಲಿ ತೀರ್ಮಾನ ಮಾಡಿದ್ರಿ ಅಂತಂದೇಳಿ?
ಭಾಳ ಹಾಂ ನಾವು ಮೊದಲು ಕೆಲವು ವರ್ಷಗಳಿಂದ ಅಪ್ಲಿಕೇಶನ್ ಕೊಟ್ಟಿದ್ವಿ ಅಲ್ಲಿಗೆ ಅವರಿಗೆ. ಸಚಿವರು ಅವಾಗ ಮೊದಲೇ ಇದ್ರಲ್ಲ, ಆವಾಗಲೇ ಒಂದು ಸಲ ಕೊಟ್ಟಿದ್ವಿ, ಹಿಂದಿನ ಫ್ರೆಂಡಾಗೆ ಕೊಟ್ಟಿದ್ವಿ ನಾವೊಂದು ಇಲ್ಲಿ ಏನಾದರೂ ಮಾಡಬೇಕು ಅಂತಂದೇಳಿ ಕೊಟ್ಟಿದ್ವಿ ಅದು. ಆಮೇಲೆ ಅವ್ರೇನು ಮಾಡಿ ತದನಂತರ ನಾವೇನು ಹೋಗೋದು ಬೇಕಾಗಿಲ್ಲ, ಅವರೇ ಕರೆ ಕಳಿಸಿ ನಿಮ್ದೊಂದು ಪೆಂಡಿಂಗ್ ಇದಪ್ಪ, ತೇರಿಗೆ ಅಪ್ಲಿಕೇಶನ್ ಕೊಟ್ಟಿರಿ, ಅದು ಎಷ್ಟಾಗತ್ತೆ ಕೊಟೇಶನ್ ನೋಡಿರಿ, ಅವಾಗ ಹಳೇದಲ್ಲ ಈಗ ಏನಾಗತ್ತೆ ನೋಡಿ ಅದನ್ನು ಕೊಟೇಶನ್ ಕೊಟ್ರು ಅಂದ್ರೆ ಅದನ್ನು ಕೊಟ್ಟಿವಿ. ಅದು ಇಮ್ಮಿಡಿಯೇಟ್ಲಾಗಿ ಅವರು ಕೊಟ್ಟು ನಾವು ತೇರು ತಯಾರು ಮಾಡಿದ್ವಿ. ಅವರೇ ಕರೆ ಕಳಿಸ್ಕೊಟ್ಟಿದ್ದು ಅದು, ನಾವೇನು ಅಲ್ದಾಡಿಲ್ಲ ಅದಕ್ಕೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಹನ್ನೊಂದನೇ ವಾರ್ಡ್ ವರ್ಕೇರಿ ಭಾಗದ ನಗರಸಭಾ ಸದಸ್ಯರ ಪತಿಯಾಗಿರ್ತಕ್ಕಂಥ ರಫೀಕ್ ಅಣ್ಣನವರಿದ್ದಾರೆ. ಅವ್ರು ಏನು ವಿಚಾರಗಳನ್ನ ತಿಳಿಸ್ತಾರೆ ಅವ್ರನ್ನ ಮಾತಾಡ್ಸೋಣ. ರಫೀಕ್ ಅಣ್ಣ, ನಮಸ್ತೆ ನಿಮಗೆ.
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಆನಂದ್ ಸಿಂಗ್ ಸಾಹೇಬರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ವರ್ಕೇರಿ ಜನತೆ ಪರವಾಗಿ ಹಾಗೂ ನಮ್ಮ ಮಠದ ಹಿರಿಯರ ಪರವಾಗಿ ಕೋರ್ಕೊತೀನಿ. ಆಮೇಲೆ ನಮ್ಮ ಆನಂದ್ ಸಿಂಗ್ ಸಾಹೇಬರು ಏನು ಕೆಲಸ ಮಾಡ್ಯಾರ ಅನ್ನೋದಕ್ಕಿಂತ ಮುಂಚೆ ಎಲ್ಲ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ನಾವು ಇವತ್ತಿನ ದಿವಸ ಕಳ್ಕೊಂಡಿದ್ದು ದುರದೃಷ್ಟ ನಮಗೆ. ಮುಂದಿನ ದಿನಗಳಲ್ಲಿ ದೇವರು ಅವ್ರಿಗೆ ಆರೋಗ್ಯ ಆಯುಸ್ಸು ಕೊಡಲಿ. ನಮ್ಮ ಸಿದ್ಧಾರ್ಥ ಅಣ್ಣವರು ಬಂದು ಇನ್ನೂ ಇನ್ನೂ ಯಾವ್ಯಾವ ಕೆಲಸಗಳು ಪೆಂಡಿಂಗ್ ಇದಾವೆ ಅವೆಲ್ಲ ಮಾಡಿಕೊಡ್ತಾರೆ ಅಂತೇಳಿ ನಮ್ಮ ಆಸೆ. ಧನ್ಯವಾದ.
ಇಲ್ಲಿರ್ತಕ್ಕಂಥದ್ದೇ ಇದು ಹೂವಿನ ತೇರು. ಇದು ಆನಂದ್ ಸಿಂಗ್ ರವರು ನಿರ್ಮಿಸಿ ಕೊಟ್ಟಿರ್ತಕ್ಕಂಥ ಈ ಭಾಗದ ಜನರಿಗೆ ಒಂದು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಎನ್ನಪ್ಪ ತಾತನ ಮಠಕ್ಕೆ ನೀಡಿರ್ತಕ್ಕಂಥ ಒಂದು ತೇರಿನ ಕೊಡುಗೆ ಆಗಿದೆ. ಇದು ಮಳೆಗಾಲ ಇರೋದರಿಂದ ಮುಚ್ಚಿರ್ತಾರೆ. ಜೊತೆಗೆ ಈ ಒಂದು ಭಾಗದಲ್ಲಿ ನಡೀತಕ್ಕಂಥ ಒಂದು ಜಾತ್ರೆ ಸಮಯದಲ್ಲಿ, ಮಹೋತ್ಸವದ ಸಂದರ್ಭದಲ್ಲಿ ಇದನ್ನು ಬಿಚ್ಚಿ ಅದಕ್ಕೆ ಬೇಕಾದ ಅಲಂಕಾರಗಳನ್ನು ಮಾಡಿ ಅದನ್ನು ಎಳೆಯುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಇದು ಇಲ್ಲಿರ್ತಕ್ಕಂಥ ಹೂವಿನ ತೇರು. ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದಲ್ಲಿ ಎನ್ನಪ್ಪ ತಾತನವರ ಪವಾಡ ಒಂದಲ್ಲ ಎರಡಲ್ಲ, ಇವರು ಎರಡೂ ರಾಜ್ಯಗಳಲ್ಲಿ ಅನೇಕ ಪವಾಡಗಳನ್ನು ಮಾಡಿರುವಂಥವ್ರು. ಇವರು ದೈವ ಮಾನವರು ಅಂತಕ್ಕಂಥ ಪ್ರತೀತಿ ಇದೆ. ಜೊತೆಗೆ ಒಮ್ಮೆ ಅವರು ಹೀಗೆ ಬರ್ತಾ ಇರಬೇಕಾದ್ರೆ ಈ ಒಂದು ವರ್ಕೇರಿಯಲ್ಲಿರ್ತಕ್ಕಂಥ ಎನ್ನಪ್ಪ ತಾತನವರ ಮಠದಲ್ಲಿ ಬಂದು ನೆಲೆಸಿದ್ದರು ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಆ ಕಾರಣಕ್ಕಾಗಿ ಇದ್ದ ಈ ಸ್ಥಳದಲ್ಲೇ ಎನ್ನಪ್ಪ ತಾತನವರ ದೇವಸ್ಥಾನ ಹಾಗೂ ಮಠವನ್ನು ಇಲ್ಲಿರ್ತಕ್ಕಂಥ ನಿವಾಸಿಗಳು ತಾವೇ ಸ್ವಂತ ಆರಂಭದಲ್ಲಿ ಸ್ವಂತ ಹಣದಿಂದ ಆ ಒಂದು ಮಠವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥದ್ದು. ತದನಂತರ ಈ ಎನ್ನಪ್ಪ ತಾತನವರ ಮಠ ಅನೇಕ ಸೌಕರ್ಯಗಳೊಂದಿಗೆ ಅಭಿವೃದ್ಧಿ ಆಗಿತ್ತು. ಜೊತೆಗೆ ನಮಗೆ ಈ ಭಾಗದಲ್ಲಿ ಒಂದು ಹೂವಿನ ತೇರಿನ ಒಂದು ಅವಶ್ಯಕತೆ ಇತ್ತು. ಆನಂದ್ ಸಿಂಗ್ ಅವರಿಗೆ ನಾವು ಮನವಿಯನ್ನು ಹಾಕಿದ್ದೀವಿ. ಯಾವುದೇ ಒಂದು ಕಿಸಕ್ ಮಾತು ಹೇಳದೆ ಅವರು ಹಿಂದು ಮುಂದೆ ನೋಡದೆ ಆ ಒಂದು ತೇರಿಗೆ ಅಂದರೆ ಆ ಒಂದು ರಥವನ್ನು ತಯಾರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಹಣದ ಹಣಕಾಸಿನ ವ್ಯವಚಾರ ಮಾಡಿದರು. ಬರೋಬ್ಬರಿ ಒಂಬತ್ತು ಲಕ್ಷ ರೂಪಾಯಿಗಳ ಹಣದಲ್ಲಿ ಈ ಒಂದು ತೇರು ಸಿದ್ಧವಾಗಿರ್ತಕ್ಕಂಥದ್ದು. ಜಾತ್ರೆಯಲ್ಲಿ ಸಂಜೆ ತೇರೆಳಿಲಿಕ್ಕೆ ಇದು ಬಹಳಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಸ್ಥಳೀಯ ಕರ್ಮಿಗಳೇ, ಕುಶಲಕರ್ಮಿಗಳೇ ಇದನ್ನು ಈ ತೇರನ್ನು ತಯಾರಿಸಿರುವಂಥದ್ದು ಕೂಡ ನಮಗೆ ಹೆಮ್ಮೆಯ ಒಂದು ಮಾತೆ ಸರಿ. ಜೊತೆಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಸಮುದಾಯ ಭವನ ಇರ್ಬೋದು, ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಸೌಕರ್ಯಗಳನ್ನು ಆನಂದ್ ಸಿಂಗ್ ರವರು ಮಾಡಿಕೊಟ್ಟಿದ್ದಾರೆ. ತದನಂತರ ಬಂದಿರತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವರು ಕೂಡ ಇಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಗಳನ್ನು ಸಲ್ಲಿಸಿರ್ತಕ್ಕಂಥದ್ದಾಗಿದೆ. ಅವರಿಲ್ಲದ ಈ ಒಂದು ಹೊಸಪೇಟೆ ಅಂದರೆ ವಿಜಯನಗರ ವಿಧಾನಸಭಾ ಕ್ಷೇತ್ರ ಬಡವಾಗಿದೆ, ಅಭಿವೃದ್ಧಿಗೆ ಕೊರತೆ ಉಂಟಾಗಿದೆ. ಈ ಎಲ್ಲವೂ ಕೂಡ ನೀಗಿಸಬೇಕು ಅಂತ ಹೇಳಿದ್ರೆ ಅಂತಹ ಒಬ್ಬ ವ್ಯಕ್ತಿ, ಸಮರ್ಥ ನಾಯಕ ನಮ್ಮ ವಿಜಯನಗರ ಕ್ಷೇತ್ರಕ್ಕೆ ಬೇಕು. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಎನ್ನಪ್ಪ ತಾತನವರ ಆಶೀರ್ವಾದ ಇರಲಿ. ಅವರು ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಉನ್ನತ ಅಧಿಕಾರವನ್ನು, ಪದವಿಗಳನ್ನು ಪಡೆದು ವಿಜಯನಗರ ಹೊಸಪೇಟೆಯ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿ, ಕರ್ನಾಟಕ ರಾಜ್ಯದಲ್ಲೇ ಇದನ್ನು ಅಭಿವೃದ್ಧಿಯ ಪಥದತ್ತ ಸಾಗಲಿ ಅಂತಕ್ಕಂಥ ಆಶೀರ್ವಾದವನ್ನು ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು ಮಾಡಿದ್ದಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸಿರುವಂಥ ವರ್ಕೇರಿ ಜನ, ವರ್ಕೇರಿ ಭಾಗದ ಎಲ್ಲ ಮುಖಂಡರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮಸ್ತೆಗಳನ್ನು ತಿಳಿಸ್ತಾ ಮುಂದಿನ ದೇವಸ್ಥಾನದ ಕಡೆಗೆ ನಮ್ಮ ಪಯಣ.
ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಆನಂದ್ ಸಿಂಗ್ ಸಾಹೇಬರಿಗೆ.
ವಿಜಯನಗರ
Vijayanagara Vijayanagara Vijayanagara.